ವೆಲ್ ಸರ್, ನಾವು ಈ ಕಂಫರ್ಟೇಬಲ್ ಇರೋ ಸಬ್ಜೆಕ್ಟ್ನ ಚೂಸ್ ಮಾಡ್ಕೊಳ್ಳಿ ಅಂತ ನೀವು ಹೇಳಿ ಹೇಳಿದ್ರಿ. ಸೊ ಟೆನ್ ಅವರ್ಸ್ ಸ್ಟಡಿ ಮಾಡಬೇಕು ಅಂತ ಹೇಳಿದ್ರಿ. ಬಟ್ ಕೆಲವೊಂದು ಸ್ಟೂಡೆಂಟ್ಸು ಜೋಪಡಿ ಮನೇಲಿ ಇರ್ತಾರೆ ಸರ್, ಅವ್ರಿಗೆ ಸರಿಯಾಗಿ ಟೆಕ್ಸ್ಟ್ ಬುಕ್ ಇರಲ್ಲ, ಓದ್ಬಿಟ್ಟು ಪಾಸ್ ಆಗಿರೋರು ಎಕ್ಸಾಂಪಲ್ ಇರುತ್ತೆ. ಕೆಲವೊಬ್ರು ಆಟೋ ಡ್ರೈವರ್ಸ್ ಮಕ್ಕಳು ಪಾಸ್ ಆಗಿರ್ತಾರೆ ಅಂತ ನಾವು ಪೇಪರಲ್ಲಿ ಓದ್ತೀವಿ, ಲಾರಿ ಡ್ರೈವರ್ ಮಕ್ಕಳು ಪಾಸ್ ಆಗಿದ್ದಾರೆ ಅಂತ ನೋಡ್ತೀವಿ, ಕಡಲೆಕಾಯಿ ಮಾರೋರ್ ಮಕ್ಕಳು ಪಾಸ್ ಆಗಿದ್ದಾರೆ ಅಂತ ನೋಡ್ತೀವಿ. ಅವ್ರು ಯಾರು ಸ್ಥಿತಿವಂತರಲ್ಲ, ಅವ್ರಿಗೆ ಅಷ್ಟು ಮೆಟೀರಿಯಲ್ ಸಿಗಕ್ಕೆ ಸಾಧ್ಯ ಇರಲ್ಲ. ಸೊ ಅವ್ರು ಹೆಂಗೆ ಪ್ರಿಪೇರ್ ಆಗ್ತಾರೆ ಹಾಗಾದರೆ?
ವಸೀಮ್ ಅಂತ ಒಬ್ಬ ಇದ್ದ, ಕಾಶ್ಮೀರ್ ಹುಡುಗ.
ಓಕೆ.
ಕಾಶ್ಮೀರಲ್ಲಿ ನಿಮ್ಗೆ ಗೊತ್ತು ಮಿಲಿಟೆನ್ಸಿ ಎಷ್ಟು ಜೋರಾಗಿತ್ತು ಅಂತ.
ಹೌದು ಹೌದು ಹಾಂ
ಅವಲ್ಲಿ ಇಂಟರ್ನೆಟ್ ಇಲ್ಲ, ಏನಿಲ್ಲ, ಮನೆಯಲ್ಲಿ ಹೀಟಿಂಗ್ ಸಿಸ್ಟಮ್ ಇಲ್ಲ, ಬಡ ಕುಟುಂಬದಿಂದ ಬಂದಿದ್ದ.
ಹ್ಞೂ
ಅವನು ಕಾಲೇಜ್ ಸೇರಿಕೊಂಡ. ಅಲ್ಲಿ ಲೈಬ್ರರಿ ಇತ್ತು. ಆ ಲೈಬ್ರರಿ ಬಹಳ ಕಾಲೇಜ್ ಲೈಬ್ರರಿಗಳಲ್ಲಿ ಹತ್ತು ಗಂಟೆ ತನಕ ಲೈಬ್ರರಿ ಓಪನ್ ಆಗಿರುತ್ತೆ.
ಹ್ಞೂ
ಲೈಬ್ರರಿ ಬೆಳಗ್ಗೆ ಓಪನ್ ಆಗಿದ ತಕ್ಷಣ ಹೋದ, ಲೈಬ್ರರಿ ಕ್ಲೋಸ್ ಆಗೋ ತನಕ ಇದ್ದ. ಮಧ್ಯಾಹ್ನ ಒಂದೇ ಒಂದು ಬ್ರೇಕು, ಒಂದು ಕಪ್ ಟೀ ಕುಡ್ದ, ಒಂದು ಬಿಸ್ಕತ್ ತಿಂದ, ಓದ್ದ, I A S ಪಾಸಾದ, I A S office ಆಗಿದ್ದಾನೆ ಈಗ.
ಹ್ಞೂ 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 ಹ್ಞೂ
ವಸೀಮ್ is now an I A S officer. ಬಡವರು ಬೇಕಾದಷ್ಟು ಜನ ನೋಡಿದ್ದೀನಿ. ನಿನ್ನೆ ಎಲ್ಲ ಮೊನ್ನೆ ನಾನು ನಿನ್ನೆ ಎಲ್ಲ ಮೊನ್ನೆ ಒಂದು ಊರಲ್ಲಿ ನಮ್ಮದೇ ಕರ್ನಾಟಕ ರಾಜ್ಯದ ಹೆಡ್ ಕಾನ್ಸ್ಟೇಬಲ್ ಮಗಳು I P S ಅಧಿಕಾರಿಣಿ ಆಗಿರೋದು ನಾನೇ ಕಣ್ಣಾರೆ ನೋಡಿದ್ದೀನಿ.
ಹ್ಞೂ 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 ಹ್ಞೂ
ನಿಮಗೆ ಬಡತನ ಮ್ಯಾಟರ್ ಆಗೋಲ್ಲ, ಮ್ಯಾಟರ್ ಆಗೋದು ನಿಮಗಿರೋ ಛಲ.
ಮ್ಯಾಟರ್ ಆಗಲ್ಲ. ಹೌದು ಹೌದು
ನೀವು ಛಲ ಇದ್ದರೆ, ಎಷ್ಟೋ ನಾವು ಚಿಕ್ಕವರಾಗಿದ್ದಾಗ ವಿಶ್ವೇಶ್ವರಯ್ಯನವರು ಬೀದಿ ದೀಪದ ಕೆಳಗೆ ಓದ್ತಾ ಇದ್ರು ಅಂತ ಓದಿ.
ಓದ್ತಾ ಇದ್ರು, ಎಸ್, ಹೌದು.
ಈಗ ಆ ಥರ ನೀವು ಮಾಡಬೇಕು ಅಂತ ಆಸೆ ಇದ್ದರೆ, ನೀವು ಎಕನಾಮಿಕ್ ಕಂಡೀಷನ್ ಏನೇ ಇರಲಿ, ನೀವು ಎಂಥ ಬಡ ಕುಟುಂಬದಿಂದ ಎಂಥ ಕುಟುಂಬದಿಂದಾದರೂ ಬಂದಿರಿ, ನಿಮಗೆ ಇದು ಆಗೋಕ್ಕೆ ಸಾಧ್ಯ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕೆಂದರೆ this is the only exam where there is no influence, purely on your merit.
ಹ್ಞೂ ಹ್ಞೂ
ನಿಮ್ಗೆ ಆ ಮೆರಿಟ್ ಇದ್ದರೆ ನೀವು ಹಾಗೆ ಆಗ್ತೀರಾ.
ಹ್ಞೂ ಹ್ಞೂ
ಓದೋಕ್ಕೆ ನೀವು ಸಹಾಯ ಎನ್ ಜಿ ಒಸ್ ಇದೆ.
ಹ್ಞೂ
ನಾನು ನಿನ್ನೆ ಎಲ್ಲ ಮೊನ್ನೆ ಇದಕ್ಕೆ ಹೋಗಿದ್ದೆ, ಚಿತ್ರದುರ್ಗಕ್ಕೆ ಹೋಗಿದ್ದೆ.
ಹ್ಞೂ
ಮೂವತ್ತು ಜನ ವಿದ್ಯಾರ್ಥಿಗಳು ಬಂದಿದ್ದರು. ಆ ಮೂವತ್ತು ಜನ ವಿದ್ಯಾರ್ಥಿಗಳು ಇದೇ ಥರ ನಿಮ್ಮ ಹತ್ರ ಏನು ಮಾತಾಡಿದೆ ಅದೇ ಥರ ಮಾತಾಡಿದೆ. ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಆರು ಜನ ಎನ್ ಜಿ ಒಸ್ ಬಂದಿದ್ದಾರೆ.
ಹ್ಞೂ
They are willing to give them. ನಾವು ದುಡ್ಡು ಕೊಡ್ತೀವಿ, ನಾವು ಪುಸ್ತಕ ಕೊಡ್ತೀವಿ, ನೀವು ಓದಿ.
ಹ್ಞೂ
ಆ ಥರ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ನೂರಾರು ಎನ್ ಜಿ ಒಗಳು ಈ ಥರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಹಾಯ ಮಾಡೋಕ್ಕೆ, ಸ್ಕಾಲರ್ಶಿಪ್ ಕೊಡೋಕ್ಕೆ, ಲೈಬ್ರರಿ ಫೆಸಿಲಿಟಿ ಕೊಡೋಕ್ಕೆ ತಯಾರಾಗಿದ್ದಾರೆ.
ಹ್ಞೂ Very nice.
ನೀವು ನೋಡಬೇಕಷ್ಟೇ, ಇಂಥ ಕಡೆ ಇದೆ ಅಂತ you have to ಹುಡುಕಬೇಕು. ಅದನ್ನು ನಾನು ಹೇಳ್ಕೋಕ್ಕಾಗಲ್ಲ.
Yes, okay okay.
You have to search and go. Every district is there, every district.
ಸಾಧಿಸುವ ಛಲ ಇರೋನಿಗೆ ಅಸಾಧ್ಯವಾದದ್ದು ಏನೂ ಇಲ್ಲ ಅಂತ ಹೇಳ್ತಿದ್ದೀರಿ.
ಇಲ್ಲ, ಇಲ್ಲ, ಇಲ್ಲ.
Okay sir.